ಎನ್ಕರೇಜ್ ಮಾಡ್ಬೋದು ಅಷ್ಟು ಮಾಡಿದ್ರಿ. ಈಗ ನನ್ನಿದು ಎರಡನೇ ಸಿನಿಮಾ. ಸೊ ಇದಕ್ಕೂ ಕೂಡ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸೊ ಈಗ ಟು ಬಿಗಿನ್ ಇದು ಆ್ಯಕ್ಚುಲಿ ಸನ್ಮಾನ್ಯ DK Shivkumar sir ಮತ್ತು DK Suresh sir ಅವ್ರನ್ನ ತುಂಬ ಹೃದಯದಿಂದ ನಾವು ಬರಮಾಡಿದ್ವಿ. ಬಹುಶಃ ನಾನು ಒಂದು ಪುಣ್ಯವಂತೆ ಅಂತ ಅನ್ಕೋಬೇಕು, ಅವ್ರನ್ನ ಹತ್ತಿರಕ್ಕೆ ಹೋಗಿ ಇನ್ವೈಟ್ ಮಾಡಿ ಅವರು ಖಂಡಿತ ಬರ್ತೀನಿ ಅಂತ ಹೇಳಿದರು. ಆದರೆ ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಬೇರೆ ಎಮರ್ಜೆನ್ಸಿ ಇದ್ದಿದ್ದರಿಂದ ಅಲ್ಲಿ ಹೋಗ್ಬೇಕಾಗಿ ಬಂದಿದ್ದರಿಂದ ಅವರು ಬಂದಿಲ್ಲ. ಬಟ್ ಮಾನಸಿಕವಾಗಿ ಅವ್ರನ್ನ ಸ್ವಾಗತ ಅಂತ ಬಯಸ್ತೀನಿ. ಆಮೇಲೆ ಅವರು ಇಲ್ಲಿ ನಮಗೆ ಬರೋದಕ್ಕೆ ಒಪ್ಕೊಂಡಿದ್ದಕ್ಕಾಗಿ ನಾನು ಸದಾ ಚಿರಋಣಿಯಾಗಿರ್ತೀನಿ ಅವರಿಗೆ. ಇನ್ನು ನೆಕ್ಸ್ಟು ಚೀಫ್ ಗೆಸ್ಟ್ ಆಗಿ ಬಂದಿರೋದು Sharan sir. So Sharan sir ಜೊತೆಗೆ ನಾನು 2010ನಲ್ಲಿ ಮುರಳಿ ಮೀಟ್ಸ್ ಮೀರಾದಲ್ಲಿ ನಾನು ನನ್ನ ಕರಿಯರ್ದು ಕೂಡ first debut, I mean assistant ಆಗಿ ನಾನು ಆ ಫಿಲ್ಮ್ ಜಾಯ್ನ್ ಆಗಿದ್ದೆ. ಆಗ ಒಂದು ದಿವಸ ನೈಟ್ ಶೂಟಲ್ಲಿ ಇವರು ಕಂಪ್ಲೀಟ್ ನೈಟ್ ಶೂಟ್ ಇತ್ತು, ಆಗ ಇವ್ರನ್ನ ಭೇಟಿ ಮಾಡಿದ್ದೆ. ಸೊ ಅವರಿಗೆ ಪಾಪ ಮರ್ತೋಗಿದ್ದಕ್ಕೆ ನಾನು ಅವಾಗ ತುಂಬ ಒಂಥರ ಇಂಟ್ರೋವರ್ಟೇ ಇದ್ದೆ, ತುಂಬ ಓಪನ್ ಆಗಿ ಮಾತಾಡ್ತಾ ಇರಲಿಲ್ಲ, ಯಾಕಂದ್ರೆ ಫಸ್ಟ್ ಸಿನಿಮಾ ಹೇಗೋ ಏನೋ ಅನ್ನೋ ಒಂದು ಮುಜುಗರದಲ್ಲೇ ಇದ್ದೆ. ಅದಾದಮೇಲೆ ಭದ್ರ ಕೂಡ ನಾನು ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದೆ. ಅದಾದಮೇಲೆ ನನ್ನ ಭೇಟಿ ಇವತ್ತೇ ಮುಖತಃ. ಸೊ ಇದು ಕಾಮಿಡಿ ಸಬ್ಜೆಕ್ಟ್ ಆಗಿದ್ದರಿಂದ ನಮಗೆ ಒಂದು ಕಾಮಿಡಿ ಡೈರೆಕ್ಟರ್ ಅಂದರೆ ಕಾಮಿಡಿ ಆ್ಯಕ್ಟರ್ ನಮಗೆ ಬೇಕಲ್ಲ, ಸೆಲೆಬ್ರಿಟಿ ಬೇಕಲ್ಲ ಅಂತ ಅಂದಾಗ ಇಮಿಡಿಯೇಟಾಗಿ ನನಗೆ ಸ್ಟ್ರೈಕ್ ಆಗಿದ್ದು ಶರಣ್ ಸರ್. ಸೊ ಒಂದು ಕಾಮನ್ ಫ್ರೆಂಡಿಂದ ನಾವು ಕಾಲ್ ಮಾಡಿದಾಗ ನಂಗೆ ನಿಜವಾಗ್ಲೂ ಎಷ್ಟು ಅಂದರೆ ಆಶ್ಚರ್ಯ ಆಯಿತು ಅಂದರೆ, ಅವ್ರಿಗೆ ಕೇಳ್ತಾ ಇದ್ದಂಗೆ ಹೌದಾ, ಲೇಡಿ ಡೈರೆಕ್ಟ್ರಾ, ಅಯ್ಯೋ ಡೆಫಿನೆಟ್ಲಿ ಇಮಿಡಿಯೇಟಾಗಿ ಕಾಲ್ ಮಾಡೋಕ್ಕೆ ಹೇಳಿ ಅಂತ ಹೇಳಿದರು. ನಾನು ಕಾಲ್ ಮಾಡ್ತಾ ಇದ್ದ ಹಾಗೇನೆ ಇಮಿಡಿಯೇಟಾಗಿ ಅಂದರೆ, ಅಮ್ಮ ಹೌದಾ, ಓ ನಾವು ವರ್ಕ್ ಮಾಡಿದ್ವಾ. Manjunath sir, hearty welcome sir. ಪಾಪ ನಿಮ್ಮೆಲ್ಲ ನನಗೆ ಗೊತ್ತು ನಿಮ್ಗೆ ಎಷ್ಟು ಪರಿಸ್ಥಿತಿ ಇಕ್ಕಟ್ಟಿದೆ ಅಂತ, ಆದರೂ ಬಂದಿದ್ದೀರಾ, thank you. So Sharan sir ಅಂದರೆ ನಾನು ಹಾಗೋ ವರ್ಕ್ ಮಾಡಿದ್ದೆ ಸರ್ ಅಂತ ಹೇಳ್ತಿದ್ದೆ. ಅಯ್ಯೋ ಹೌದಮ್ಮ, ಇಷ್ಟು ವರ್ಷದ ಮೇಲೆ ನೀನು ಒಂದು ಸಿನಿಮಾದಲ್ಲಿ ಇದೆಯಾ, ಸಿನಿಮಾ ಮಾಡ್ತಿದ್ದೆ, ಡೆಫಿನೆಟ್ಲಿ ಬರ್ತೀನಿ ಅಂತಂದ್ರು. ಆಮೇಲೆ ಎಷ್ಟು ಸಲ ಹೇಳಿದೆ ಸರ್ ಪರ್ಸ್ನಲ್ ಆಗಿ ಬಂದು ಇನ್ವೈಟ್ ಮಾಡ್ತೀನಿ ಸರ್, ನಮ್ಗೆ ಸಮಾಧಾನ ಆಗ್ತಾ ಇಲ್ಲ ಅಂತ. ಪರ್ಸ್ನಲ್ ಯಾಕೆ ಬರ್ತೀಯ, ನಾನು ಡೇಟಲ್ಲಿ ಅಲ್ಲಿ ಡೈರಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಬರ್ತೀನಿ ಅಂತಿದ್ದಾರೆ. ನಾನು ಇಲ್ಲ ಸರ್, ನಾನು ಬಂದು ಇನ್ವೈಟ್ ಮಾಡ್ತೀನಿ ಸರ್ ಅಂತ. ಇಲ್ಲ ನಾನು ಬರೋದೇ ಬೇಡ, ಆ ಟೈಮನ್ನು ನೀನು ಬೇರೆದಕ್ಕೆ ಉಪಯೋಗಿಸ್ಕೋ, ಸದ್ಯಕ್ಕೆ ನಿನ್ನ ಬೇರೆ ಬೇರೆ ಕೆಲಸಗಳು ಎಷ್ಟೊಂದಿದೆ ಅಂತ ಗೊತ್ತು ನನಗೆ, ಸೊ ಹಾಗಾಗಿ ಅದನ್ನು ಉಪಯೋಗಿಸಿ ನಾನು ಖಂಡಿತ ಬರ್ತೀನಿ ಅಂತ ಹೇಳಿ ನಿನ್ನೆ ಮಂಗಳೂರಲ್ಲಿದ್ದರು, ಈಗ ಮತ್ತೆ ಅವರು ಮಂಗಳೂರಿಗೆ ಹೋಗ್ಬೇಕು. ಈ ಫಂಕ್ಷನ್ಗೋಸ್ಕರ ಅವರು ಮತ್ತೆ ಅವರು ಫ್ಲೈಟಲ್ಲಿ ಬಂದು ಇವತ್ತು ಇದು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ. ಸೊ ಸಮಯನೇ ಹೇಳಿದ್ನಲ್ಲ, ನಾನು ನಿಜವಾಗಿ ಅಂದರೆ ಭಾಗ್ಯವಂತೆ ಪುಣ್ಯವಂತೆ ಅಂತ ಅನ್ಸುತ್ತೆ ಈ ಥರದ್ದೆಲ್ಲ ಸಪೋರ್ಟ್ಗಳು ನಮಗೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸಿಕ್ಕಿದಾಗ. So welcome sir.
ನಾನು ಇವರನ್ನ ತಂದೆ ಅಂತಾನು ಹೇಳ್ಬೋದು, ವೆರಿ ಡಿಯರ್ ಫ್ರೆಂಡ್ ಅಂತ ಹೇಳ್ತೀನಿ. Because ನಾನು ಆ್ಯಕ್ಚುಲಿ ಇವರಂದ್ರೆ ಇವರ ಮಗ ನಮ್ಮ ಸಿನಿಮಾದಲ್ಲಿ ಒಂದು ಮೇಜರ್ ಪಾತ್ರನ ಮಾಡಿದ್ದಾರೆ. ಸೊ ಅಲ್ಲಿ ಹೋದಾಗ ನಾನು ಅವನನ್ನು ಮಾತಾಡ್ಸಕ್ಕೆ ಅಂತ ಹೋದಾಗ ತುಂಬ ಸ್ಟ್ರಿಕ್ಟ್ ಆಗಿರ್ತಾ ಇದ್ರು. ಅಂದ್ರೆ ನಾನು ಅಂಕಲ್ ಊಟ ಆಯ್ತಂದ್ರೆ, ಹಾಂ ಅಂಕಲ್ ಆರಾಮ ಇದ್ದೀರಾ, ಹಾಂ ಇಷ್ಟೇ ಹೇಳ್ತಾ ಇದ್ರು. ನನಗೆ ಇವ್ರ ಹತ್ರ ಮಾತಾಡೋಕ್ಕೆ ಭಯ ಅಂತ ಅನ್ಸಿತ್ತು. ಆಮೇಲೆ ಒಂದ್ಸಲ ಸಿನಿಮಾ ಸಪೋರ್ಟ್ ಬೇಕು, ಒಂಚೂರು ಏನೋ ಹೆಲ್ಪ್ ಮಾಡಿ ಅಂತ ಹೇಳಿದಾಗ ಇವ್ರ ಮನೆಗೆ ಹೋದಾಗ ಎಷ್ಟು ಲವಲವಿಕೆಯಿಂದ ಮಾತಾಡಿದ್ರು ಅಂದ್ರೆ, ಅವರ ಬಾಲ್ಯದ ಸಿನಿಮಾ ನೋಡಿದ್ದು, ಕದ್ದು ಸಿನಿಮಾಗಳನ್ನ ನೋಡಿದಂಥ ಸಂಗತಿಗಳನ್ನೆಲ್ಲವನ್ನು ಅಂದ್ರೆ ತುಂಬಾ ಆತ್ಮೀಯವಾಗಿ ಹೇಳ್ತಾ ಹೇಳ್ತಾ ನಂಗೆ ಒಂದು ಒಳ್ಳೆ ಫ್ರೆಂಡ್ ಆಗ್ಬಿಟ್ರು. ಇನ್ಫ್ಯಾಕ್ಟ್ ಇವತ್ತಂದ್ರೆ ಸನ್ಮಾನ್ಯ DK Shivkumar sir ಮತ್ತೆ DK Suresh sir ಅವ್ರನ್ನ ಕರೆಯೋದಕ್ಕೆ ಮೂಲ ಕಾರಣ ಮಂಜುನಾಥ್ ಸರ್ ಅವರೇ. ಅಂಕಲ್ ಪಾಪ ಬಿಟ್ಟು, ಅಂದ್ರೆ ಅವ್ರು ಬ್ಯುಸಿ ಇದ್ದಾರೆ ಅಂದ್ರೂ ಕೂಡ ಇವ್ರ ಬ್ಯುಸಿ ಸ್ಕೆಡ್ಯೂಲ್ ಕೂಡ ಬಿಟ್ಟು, ಇಲ್ಲಮ್ಮ ಕರೆಯೋಣ ಆಯ್ತು, ನಿಮ್ಮ ಫಂಕ್ಷನ್ ಚೆನ್ನಾಗಾಗ್ಲಿ ಅಂತ ಹಗಲು ರಾತ್ರಿಯಿಂದ ಅವ್ರನ್ನ ಫಾಲೋ ಅಪ್ ಮಾಡಿ ಒಂದು ದಿವಸ ಅಂತ ನಾವು ಆಲ್ಮೋಸ್ಟ್ ಒಂದು 5 ಅವರ್ಸ್ ಕಾದಿದ್ದೀವಿ. ಒಂದ್ಸಲ ಅವ್ರ ಮನೆಗೆ ಹೋಗಿ ಕಾದ್ವಿ, ಮತ್ತೆ ಅವರನ್ನು ಬ್ಯುಸಿ ಇದ್ದೆ ಅಂತ ವಿಧಾನಸೌಧಕ್ಕೆ ಹೋದ್ರು, ಮತ್ತೆ ಅಲ್ಲಿ ಹೋದ್ವಿ. ಸೊ ಅಲ್ಲಿ ಮತ್ತೆ ವೆಯ್ಟ್ ಮಾಡಿ ಪಾಪ 6 ಅವರ್ಸ್ ನಮಗೋಸ್ಕರ ಕಾದಿದ್ದಾರೆ, ನಮಗೆ ಸಪೋರ್ಟ್ ಮಾಡಬೇಕು ಅಂತ. ಸೊ ನಾ ಅದೇ ಹೇಳ್ದಾಗೆ ನಾನು ಪುಣ್ಯವಂತ ಅಂತ ಇದಕ್ಕೆ ಹೇಳೋದು, ಇಂಥವರೆಲ್ಲ ನಮ್ಮ ಸಪೋರ್ಟ್ ಇದ್ದಾರೆ. ಸೊ ಈ ಸಪೋರ್ಟಿಂದ ಡೆಫಿನೆಟ್ಲಿ ನನಗನ್ಸುತ್ತೆ ನಮ್ಮ ಸಿನಿಮಾಕ್ಕೆ ಒಂದು ಒಳ್ಳೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಇವ್ರ ಆಶೀರ್ವಾದದಿಂದ ಅಂತ. Thank you.